ಹಾಯ್ ಎಲ್ಲರಿಗೂ ನಮಸ್ಕಾರ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನೆಲ್ ಸೊ ಇನ್ನು ಇವತ್ತು ಬಂದ್ಬಿಟ್ಟು ಸುಮಾರು ಜನ ಡಿಸೈನ್ಸ್ ಅಂದರೆ ನಾನು ಕಳೆದ ಒಂದು ವಿಡಿಯೋ ಮಾಡಿದ್ದೆ ಡಿಸೈನ್ಸ್ ಬಗ್ಗೆ ಸ್ವಲ್ಪ ದೊಡ್ಡ ದೊಡ್ಡ ಮಿಷಿನ್ ಡಿಸೈನ್ಸ್ ಡಿ ಎಸ್ ಟಿ ಫಾರ್ಮೇಟ್ ಆ ಮಿಷಿನ್ದು ಮಾಡಿದ್ದೆ ಸುಮಾರು ಜನ ನನಗೆ ಉಷಾ ಮಿಷಿನ್ಸ್ ಡಿಸೈನ್ಸ್ ಬೇಕು ಅಂತ ಸುಮಾರು ಜನ ಕಮೆಂಟ್ ಮಾಡಿದ್ರಿ ಹಾಗೆ ಫೋನ್ ಕೂಡ ಮಾಡಿದ್ರಿ ಸೊ ನಾನು ನಂಬರ್ನ ಹಾಕಿದ್ದೆ ಬಟ್ ಅಲ್ಲಿ ಉಷಾ ಮಿಷಿನ್ಸ್ ಡಿಸೈನ್ಸ್ ಇರಲಿಲ್ಲ ತುಂಬ ಡಿ ಎಸ್ ಟಿ ಫಾರ್ಮೇಟ್ ಇದ್ದಿದ್ದು ಇನ್ನು ನೀವು ಉಷಾ ಮಿಷಿನ್ ಫೈವ್ ಫಿಫ್ಟಿ ಪರ್ಚೇಸ್ ಮಾಡ್ತೀರಲ್ವಾ ಅವಾಗ ನಿಮ್ಮ ಒಂದಷ್ಟು ಸೊ ಅದು ಬಂದ್ಬಿಟ್ಟು ಕೆಲವರು ಏನ್ ಮಾಡ್ತಾರೆ ಅದು ಚಿಕ್ಕ ಚಿಕ್ಕದಿರುತ್ತೆ ಸೊ ಉಷಾ ಮಿಷಿನ್ಸ್ ಫ್ರೇಮ್ ಚಿಕ್ಕದಲ್ವಾ ತಕ್ಕನಾಗ ಇರುತ್ತೆ ಸೊ ಎಲ್ಲ ಒಂದ್ ಕಡೆ ಕೆಲವರು ತುಂಬಾ ಹಳೆ ಡಿಸೈನ್ಸ್ ಚೆನ್ನಾಗಿಲ್ಲ ಆವೇ ಇದಾವೆ ಅಂತ ಹೇಳ್ತಾ ಇರ್ತಾರೆ ಸೊ ಉಷಾ ಮಿಷಿನ್ಸ್ ಡಿಸೈನ್ಸ್ ನ ಪರ್ಚೇಸ್ ಮಾಡ್ತಾ ಇರ್ತಾರೆ ಹುಡುಕ್ತಾ ಇರ್ತಾರೆ ಬೇರೆ ಬೇರೆ ಇದ್ರಲ್ಲಿ ಆಪ್ ಗಳಲ್ಲಿ ನೋಡ್ತಾ ಇರ್ತಾರೆ ಬಟ್ ಉಷಾ ಮಿಷಿನ್ಸ್ ಡಿಸೈನ್ಸ್ ಸಿಗೋದು ತುಂಬಾನೇ ಕಷ್ಟ ಯಾಕೆಂದ್ರೆ ತುಂಬ ಚಿಕ್ಕ ಫ್ರೇಮಿಗೆ ಮಾಡಬೇಕಾಗುತ್ತೆ ಚಿಕ್ಕ ಚಿಕ್ಕ ಡಿಸೈನ್ಸು ನೀವು ಫೈವ್ ಫಿಫ್ಟಿ ತಗೊಂಡಿದ್ರೆ ಎರಡು ಭಾಗ ಮಾಡಿ ಹಾಕೊಳ್ಬೇಕಾಗತ್ತೆ ಒಂದು ವೇಳೆ ಫೋರ್ ಫಿಫ್ಟಿ ಇದ್ರೆ ನಾಲ್ಕು ಭಾಗ ಮಾಡ್ಕೊಳ್ಬೇಕಾಗತ್ತೆ ಇನ್ನು ಈ ಡಿಸೈನ್ಸ್ ನಾನು ನಿಮಗೆ ತೋರಿಸ್ತಾ ಇರೋದು ಬಂದ್ಬಿಟ್ಟು ಫೋರ್ ಫಿಫ್ಟಿಗೆ ಹಾಗೆ ಫೈವ್ ಫಿಫ್ಟಿಗೂ ಕೂಡ ಎರಡಕ್ಕೂ ಕೂಡ ಉಪಯೋಗ ಆಗುತ್ತೆ ಈ ಡಿಸೈನು ಸೊ ಇದು ಬಂದ್ಬಿಟ್ಟು ನಿಮಗೆ ನಾಲ್ಕು ನಾಲ್ಕು ಭಾಗ ಬರುತ್ತೆ ನೀವು ವೈ ಫಿಫ್ಟಿಗೂ ಯೂಸ್ ಮಾಡ್ಬೋದು ಫೋರ್ ಫಿಫ್ಟಿಗೂ ಕೂಡ ಯೂಸ್ ಮಾಡ್ಕೊಳ್ಬೋದು ಡಿಸೈನ್ಸು ಸುಮಾರು ಜನ ಕೇಳ್ತಾ ಇದ್ರಿ ಡಿಸೈನ್ಸ್ ನನಗೆ ಉಷಾ ಮಿಷಿನ್ಸ್ ಬೇಕು ಉಷಾ ಮಿಷಿನ್ ಬೇಕು ಅಂತ ಹೇಳಿಬಿಟ್ಟು ಹಂಗಾಗಿ ಈ ಸಲ ನಾನು ಕೂಡ ಕೆಲವ್ರಿಗೆ ಹೇಳಿದ್ದೆ ಸೊ ಉಷಾ ಮೆಷಿನ್ ಹೇಳಿದೀವಿ ಹೇಳಿದ್ದೀವಿ ಡಿಸೈನ್ಸ್ ಪರ್ಚೇಸ್ ಆದ್ಮೇಲೆ ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹಂಗಾಗಿ ಸೊ ಬಂದಿದೆ ಡಿಸೈನ್ಸ್ ಸೊ ನಿಮ್ಗೆ ಹಾಗೆ ಮುಂದೆ ಹೇಳ್ತಾ ಹೋಗ್ತೀನಿ ಏನೇನ್ ಡಿಸೈನ್ಸ್ ಇದೆ ಇದೆ ಎಷ್ಟು ಅಮೌಂಟ್ ಆಗುತ್ತೆ ಅಂತ ಕೂಡ ಫಸ್ಟ್ ನಿಮ್ಗೆ ಅದನ್ನ ಹೇಳ್ತಾ ಹೋಗ್ತೀನಿ ಸೊ ನಿಮ್ಗೆ ಬೇಕು ಅಂದರೆ ಪರ್ಚೇಸ್ನ ಮಾಡ್ಕೊಳ್ಳಿ ಸೊ ಹೊಸ ಹೊಸ ಡಿಸೈನ್ಸ್ ಓಕೆನಾ ನಿಮಗೆ ಆರಾಮಾಗಿ ಹಾಕ್ಕೊಳ್ಬೋದು ನಿಮಗೆ ಹೊಸ ಹೊಸ ಡಿಸೈನ್ಸ್ ಇವಾಗೆಲ್ಲ ಕಸ್ಟಮರ್ಸ್ ಬರ್ತಾ ಬರ್ತಾ ತುಂಬ ಹೊಸ ಹೊಸ ಡಿಸೈನ್ಸ್ ಒಳ್ಳೊಳ್ಳೆ ಡಿಸೈನ್ಸ್ನ ಕೇಳ್ತಾರೆ ಹಾಗಾಗಿ ನೀವು ಹಾಕ್ಕೊಳ್ಳಿ ತುಂಬ ಚೆನ್ನಾಗಿದ್ದಾವೆ ಡಿಸೈನ್ಸು ಹೊಸ ಹೊಸ ಡಿಸೈನು ನೀವು ದಿನ ಒಂದೊಂದು ಹೊಸ ಹೊಸ ಡಿಸೈನ ಹಾಕ್ತಾ ಹೋಗಿ ಸೊ ಓಕೆನಾ ಸೊ ಅದಕ್ಕೂ ಮುಂಚೆ ವಿಡಿಯೋನ ನೀವು ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಪ್ಲೀಸ್ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಲೈಕ್ ಕೊಟ್ಟು ಸೊ ವಿಡಿಯೋನ ಪೂರ್ತಿ ನೋಡಿ ಕ್ಲಿಯರಾಗಿ ಅರ್ಥ ಆಗುತ್ತೆ ಸುಮ್ನೆ ಅರ್ಧ ನೋಡ್ಬಿಡ್ತೀರಾ ಆಮೇಲೆ ನೀವು ಏನು ಇಲ್ಲ ಅಂತ ಬಂದ್ಬಿಟ್ಟು ಕಮೆಂಟ್ ಮಾಡ್ಬಿಡ್ತೀರಾ ಕ್ಲೀನ್ ಆಗಿ ನೋಡಿದ್ರೆ ಅಲ್ವಾ ನಿಮಗೆ ವಿಡಿಯೋ ಗೊತ್ತಾಗೋದು ಎಷ್ಟು ಹೇಳ್ತಾ ಇದ್ದಾರೆ ಪ್ರೈಸು ಅಂತ ಹೇಳ್ಬಿಟ್ಟು ಸುಮಾರು ಜನ ಡಿ ಎಸ್ ಟಿ ಫಾರ್ಮೆಟ್ ಡಿಸೈನ್ಸ್ ಗಳು ಬೇಜಾನು ಸಿಗ್ತಾ ಇದೆ ಬಟ್ ಉಷಾಗೆ ಸಿಗ್ತಾ ಇಲ್ಲ ಹಂಗಾಗಿ ಸೊ ಇವತ್ತು ನಿಮ್ಗೆ ಉಷಾದಲ್ಲಿ ತೋರಿಸ್ತಾ ಇದೀನಿ ಸೊ ಬನ್ನಿ ಫಸ್ಟ್ ಡಿಸೈನ್ ಅದು ಆದ್ಮೇಲೆ ನಿಮ್ಗೆ ಕ್ಲಿಯರ್ ಆಗಿ ಏನು ಅಂತ ನಿಮ್ಗೆ ಹೇಳ್ತೀನಿ ಇನ್ನು ಇವಾಗ ನಿಮಗೆ ತೋರಿಸ್ತಾ ಇರೋ ಡಿಸೈನ್ಸ್ ಬಂದ್ಬಿಟ್ಟು ತುಂಬಾನೇ ಚೆನ್ನಾಗಿದೆ ಆಕ್ಚುಲಿ ಇದಂತೂ ಉಷಾ ಮೆಷನ್ ಗೆ ಹೇಳ ಮಾಡಿಸ್ತಂಗಿದೆ ಯಾಕೆ ಗೊತ್ತಾ ಯಾಕಂದ್ರೆ ಸುಮಾರು ಜನ ಉಷಾ ಮಿಷಿನ್ ಸೊ ಅವ್ರು ಕೊಡೋದು ಸ್ವಲ್ಪ ತುಂಬಾ ಕಮ್ಮಿ ಇರುತ್ತೆ ಅಂದ್ರೆ ಡಿಸೈನ್ಸ್ ಅಷ್ಟು ಚೆನ್ನಾಗಿರೋದಿಲ್ಲ ಅಂತ ಸುಮಾರು ಜನ ಹೇಳ್ತಾ ಇರ್ತಾರೆ ನಮಗೂ ಜನ ಹೇಳಿದ್ರು ಅವ್ರು ಕೊಟ್ಟಿರ್ತಾರೆ ಹೊಸದಾಗಿ ಯಾವುದೂ ಕೊಟ್ಟಿರೋದಿಲ್ಲ ಇನ್ನು ಚೆನ್ನಾಗಿರೋದಿಲ್ಲ ಅಂತ ಸುಮಾರು ಜನ ಹೇಳ್ತಾ ಇದ್ರು ಇನ್ನು ಇದೇ ನಾನು ಫಾರ್ಮೇಟ್ ಅಲ್ಲಿ ಬಂದ್ಬಿಟ್ಟು ದೊಡ್ಡ ಮಿಷಿನ್ಗೆ ಗೆ ಡಿ ಎಸ್ ಟಿ ಫಾರ್ಮೆಟಲ್ಲಿ ಅಲ್ಲಿ ಬಿಟ್ಟಿದ್ದೆ ಬಟ್ ಅದು ಬಂದ್ಬಿಟ್ಟು ಸುಮಾರು ಜನ ನನ್ಗೆ ಹುಷಾ ಮಿಷಿನಲ್ಲಿ ಕೊಡಿ ಉಸಾ ಮಿಷಿನಲ್ಲಿ ಅಲ್ಲಿ ಕೊಡಿ ನಮ್ಗೆ ಹೊಸ ಮಿಷಿನ್ ಡಿಸೈನ್ಸ್ ಬೇಕು ಅಂತ ತುಂಬ ಜನ ಕಾಲ್ ಮಾಡಿದ್ರಿ ಬಟ್ ನಾನು ಅವಾಗ ತೆಗೆದು ಬಿಟ್ಟಿದ್ದು ಬಂದ್ಬಿಟ್ಟು ಡಿ ಎಸ್ ಟಿ ಫಾರ್ಮೆಟ್ಟು ಒಂದು ದೊಡ್ಡ ಮಿಷಿನ್ಗೆ ಅಂದರೆ ಡಬಲ್ ಹೆಡ್ ಸಿಂಗಲ್ ಎಡ್ ಮಿಷಿನ್ಗಳಿಗೆ ಇನ್ನು ಇವಾಗ ಬಂದ್ಬಿಟ್ಟು ನಿಮಗೆ ನೋಡಿ ಹುಷಾದಲ್ಲಿ ತೋರಿಸ್ತಾ ಇದೀನಿ ಎಷ್ಟು ಚೆನ್ನಾಗಿದಾವೆ ಡಿಸೈನ್ಸ್ ಅಂದರೆ ನೀವು ಮಿನಿಮಮ್ ನಾನ್ನೂರಿಂದ ಇಲ್ಲಾಂದರೆ ತ್ರೀ ಹಂಡ್ರೆಡಲ್ಲೂ ಸ್ವಲ್ಪ ಸಣ್ಣ ಸಣ್ಣ ಡಿಸೈನ್ಸ್ ಇದಾವೆ ನೀವು ಹುಡುಕಿ ಹಾಕೊಳ್ಬೇಕಾಗುತ್ತೆ ಮುನ್ನೂರಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ನೋಡಿ ದೊಡ್ಡ ದೊಡ್ಡ ಡಿಸೈನ್ಸ್ ಬೇಕಾದ್ರೂ ಇದೆ ಇನ್ನು ಬೋಟ್ ನೆಕ್ ಅಲ್ಲಿ ಸ್ಕ್ವಯರ್ ಶೇಪಲ್ಲಿ ರೌಂಡ್ ಶೇಪಲ್ಲಿ ತುಂಬ ಚೆನ್ನಾಗಿರುವಂತಹ ಡಿಸೈನ್ಸ್ ಬಿದ್ದಾವೆ ನೋಡಿ ಇವಾಗ ಇದನ್ನ ನೀವು ಕಣ್ಣು ಮುಚ್ಕೊಂಡು ಐನೂರು ರೂಪಾಯಿಗೆ ಹಾಕೊಡ್ಬೋದು ಇನ್ನು ನೀವು ಹುಷಾ ಮಿಷಿನಲ್ಲಿ ಬುಟ್ಟ ಬೇಕಾದರೂ ಕೊಡಬಹುದು ತುಂಬ ಚೆನ್ನಾಗಿರುತ್ತೆ ಇನ್ನು ನಿಮಗೆ ಪೆಂಡ ಪೆಂಡೆಂಟ್ ಬೇಕು ಅಂದರೆ ಅದು ಕೂಡ ಇದೆ ಯಾಕಂದ್ರೆ ಬಂಚಸ್ ಎಲ್ಲ ಕಟ್ತಾರಲ್ವಾ ಅದಕ್ಕೂ ಬೇಕಾ ನೀವು ಹಾಕಿ ಕೊಡ್ಬೋದು ಸೊ ಅದು ಕೂಡ ಅವೈಲಬಲ್ ಇರುತ್ತೆ ನಿಮಗೆ ಇನ್ನು ಕಂಪ್ಯೂಟರಲ್ಲಿ ಸೆಟ್ ಮಾಡ್ಕೊಳ್ಳೋಕೆ ಬರೋರಿಗೆ ತುಂಬ ಈಸಿ ಮೆಥಡ್ ಇದು ಕಂಪ್ಯೂಟರ್ ಸೆಟ್ ಮಾಡ್ಕೊಳ್ಳೋಕೆ ಬರ್ದಿರೋರು ಹಾಗೆ ಹಾಕ್ಕೊಳ್ಬೋದು ಇದು ಬಂದ್ಬಿಟ್ಟು ನಿಮಗೆ ನಾಲ್ಕು ನಾಲ್ಕು ಸೆಟ್ಟು ಎರಡೆರಡು ಸೆಟ್ ಬರುತ್ತೆ ನೀವು ಜೋಡಣೆ ಮಾಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ ಉಸಾ ಮಿಷಿನ್ಗೆ ಇನ್ನು ನೀವು ದೊಡ್ಡ ಮಿಷಿನಲ್ಲಿ ಆರಾಮಾಗಿ ಒಂದೇ ಸೆಟ್ ಫುಲ್ ಬಂದ್ಬಿಡುತ್ತೆ ಬ್ಯಾಕ್ ಫುಲ್ಲು ಉಷಾ ಮಿಷಿನ್ ನೀವು ಎರಡೆರಡು ಭಾಗ ಮಾಡಾಕೊಳ್ಬೇಕು ನೀವು ನೋಡ್ತಾ ಇರ್ಬೋದು ಡಿಸೈನ್ಸ್ ಮಾತ್ರ ಅಲ್ಟಿಮೇಟ್ ಆಗಿದೆ ಸಖತ್ತಾಗಿದೆ ಡಿಸೈನ್ಸು ಉಷಾ ಮಿಷಿನ್ಗೆ ಆರಾಮಾಗಿ ನೀವು ಬೈನ್ ಮಾಡಿಕೊಳ್ಳಿ ಪರ್ಚೇಸ್ ಮಾಡಿಕೊಡಿ ಹೊಸ ಹೊಸ ಡಿಸೈನ್ಸ್ ಬೇಕು ಅಂತ ಅಂದರೆ ಸಾವಿರ ಡಿಸೈನ್ಸ್ ಇರೋದೇ ನಿಮಗೆ ಇದು ಟೋಟಲಿ ಬಂದ್ಬಿಟ್ಟು ನಾನು ಇವಾಗ ಏನು ತೋರಿಸ್ತಾ ಇದ್ದೀನೋ ಇವೆಲ್ಲ ಉಷಾ ಮಿಷಿನ್ಸ್ ಡಿಸೈನ್ಸು ತುಂಬ ಚೆನ್ನಾಗಿದೆ ಮತ್ತು ಇದು ಬಂದುಬಿಟ್ಟು ನಿಮಗೆ ನ್ಯೂ ಡಿಸೈನ್ಸು ಆರಾಮಾಗಿ ನೀವು ಪರ್ಚೇಸ್ ಮಾಡಿ ಹಾಕ್ಕೊಳ್ಬೋದು ಎಲ್ಲೂ ಕೂಡ ಈ ಥರ ಡಿಸೈನ್ಸ್ ಖಂಡಿತವಾಗ್ಲೂ ಸಿಗೋದಿಲ್ಲ ಯಾಕಂದರೆ ಉಷಾ ಮಿಷಿನ್ಗೆ ತುಂಬ ಚಿಕ್ಕ ಚಿಕ್ಕ ಡಿಸೈನ್ಸ್ಗೆ ಅಡ್ಜಸ್ಟ್ ಮಾಡಿ ಹಾಕೋದು ತುಂಬ ಕಷ್ಟ ಎಂತೆಂಥ ಡಿಸೈನ್ಸ್ ಇದ್ದಾವೆ ನೋಡಿ ತುಂಬ ದೊಡ್ಡ ಡಿಸೈನ್ಸು ಚಿಕ್ಕ ಡಿಸೈನ್ಸು ಉಷಾ ಮಿಷಿನ್ ನೀವು ಇದನ್ನು ತೋರಿಸ್ಬಿಟ್ರೆ ಡಿಸೈನು ಜನ ಕಸ್ಟಮರ್ಸ್ ಅಂತೂ ಸುಖ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಡ್ತಾರೆ ನಿಮಗೆ ಒಂದೂವರೆ ಎರಡು ಸಾವಿರ ಒಳಗಡೆನೂ ಇದೆ ಸೊ ಜನ ಸಾಮಾನ್ಯವಾಗಿ ನಾನು ನೋಡೋ ಹಾಗೆ ಒಂದು ಫೈವ್ ಹಂಡ್ರೆಡು ಸಿಕ್ಸ್ ಹಂಡ್ರೆಡು ಸೆವೆನ್ ಹಂಡ್ರೆಡ್ ಒಳಗಡೆನೆ ಅಮೌಂಟ್ನ ಹಾಕ್ಕೊಳ್ತಾರೆ ನಿಮ್ಗೆ ಅದಕ್ಕಂತದ್ದು ಬೆಸ್ಟ್ ಇದೆ ನಿಮಗೆ ಸೆವೆನ್ ಹಂಡ್ರೆಡಲ್ಲೇ ಸೂಪರ್ ಆಗಿರುವಂತಹ ಡಿಸೈನ್ಸ್ ಇದೆ ಸೊ ಬೇಗ ಬೇಗ ಪರ್ಚೇಸ್ನ ಮಾಡ್ಕೊಳ್ಳಿ ಇನ್ನು ನೋಡಿದ್ರಿ ಅಲ್ವಾ ನೀವು ಉಷಾ ಮಿಷಿನ್ಸ್ ಡಿಸೈನ್ಸು ಸೊ ಸುಮಾರು ಜನ ಉಷಾ ಮಿಷಿನ್ಸು ಹೊಸ ಹೊಸ ಡಿಸೈನ್ಸ್ನ ಕೇಳ್ತಾ ಇರ್ತಾರೆ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಳ್ತಾರೆ ಕೆಲವು ಆ್ಯಪ್ಗಳಲ್ಲಿ ಉಷಾ ಮಿಷಿನ್ ಡಿಸೈನ್ಸು ಸಿಗೋದಿಲ್ಲ ಸೊ ಹಾಗಾಗಿ ಸುಮಾರು ಜನ ಹಳ್ಳೆ ಡಿಸೈನ್ಸಲ್ಲೇನೇ ಮ್ಯಾನೇಜ್ ಮಾಡಿ ಹಾಕ್ತಾಯಿರ್ತಾರೆ ಇನ್ನು ಯಾಕೆ ಯೋಚನೆ ಮಾಡ್ತೀರಾ ಹೊಸ ಹೊಸ ಡಿಸೈನ್ಸ್ ಬಂದಿದೆ ಹೊಸ ಹೊಸ್ದಾಗಿ ಹಾಕಿ ಕಸ್ಟಮರ್ಗೆ ತೋರಿಸಿ ಮತ್ತು ನಿಮಗೆ ಇದ್ರಲ್ಲಿ ಏನು ಅಂತ ಅಂದರೆ ನಿಮಗೆ ಕ್ಲಿಯರ್ ಆಗಿದೆ ಅಂದರೆ ಫೋಟೋಸು ನಂಬರ್ಸ್ ಏನಿದೆ ಸೊ ನೀವು ಅದರಲ್ಲಿ ಹುಡುಕುದು ಕೂಡ ಅದೇ ನಂಬರ್ ಇರುತ್ತೆ ಸೊ ಇದು ತುಂಬಾ ಮೇನ್ ಇಂಪಾರ್ಟೆಂಟ್ ಸುಮಾರು ಜನಕ್ಕೆ ನಂಬರೇ ಒಂದಿರುತ್ತೆ ಡಿಸೈನ್ ಎಂದಿರುತ್ತೆ ಅಲ್ಲಿ ಅಲ್ಲಿ ಓಪನ್ ಮಾಡಿದಾಗಲೇ ಬೇರೆ ತರ ಹಂಗೆ ಹಂಗಿರಬಾರ್ದು ಅಂತ ಹೇಳ್ಬಿಟ್ಟು ಕ್ಲಿಯರ್ ಆಗಿ ನಂಬರ್ನ ಕಟ್ಟಿ ಮೆನ್ಷನ್ ಮಾಡಿರ್ತೀವಿ ನೀವು ಒಂದ್ ವೇಳೆ ಪೆನ್ ಡ್ರೈವಲ್ಲಿ ಹಾಕೊಂಡಾಗ ಕರೆಕ್ಟಾಗಿ ನಂಬರ್ ಇರುತ್ತೆ ಹಾಗೆ ನಿಮಗೆ ಫೋಟೋ ಇದೆ ಅಲ್ವಾ ಇವಾಗ ನಾನು ನಿಮ್ಗೆ ಏನು ಫೋಟೋ ತೋರಿಸಿದೆ ಆ ಫೋಟೋ ಕ್ಲೀನ್ ನೀವು ಕಸ್ಟಮರ್ಸ್ ಹಿಂಗೆ ತೋರಿಸಿದಾಗ ಅವ್ರು ಯಾವ್ದಾದ್ರು ಲೈಕ್ ಮಾಡ್ಲಿ ಸೊ ನೀವು ಅದನ್ನ ನೀವು ಆರಾಮಾಗಿ ಓಪನ್ ಮಾಡಿಬಿಟ್ಟು ಎಷ್ಟು ಸ್ಟಿಚ್ ಇದೆ ಅಂತ ಕಂಪ್ಯೂಟರ್ ಯೂಸ್ ಮಾಡೋರಿಗೆ ತುಂಬಾ ಯೂಸ್ ಆಗುತ್ತೆ ಕಂಪ್ಯೂಟರ್ಲಿ ನೀವು ಯೂಸ್ ಮಾಡೋರಿದ್ರೆ ಆರಾಮಾಗಿ ಸ್ಟಿಚ್ ಎಷ್ಟಿದೆ ಅಂತ ನೋಡ್ಕೊಂಡು ನೀವು ಅಮೌಂಟ್ ಕೂಡ ಹೇಳ್ಬೋದು ಸೊ ಒಂದ್ ಸ್ವಲ್ಪ ಪೈಸೆ ಯೂಸ್ ಮಾಡ್ತಾ ನಿಮಗೆ ಸ್ಟಿಚಸ್ ಎಷ್ಟಿದೆ ಅಮೌಂಟ್ ಎಷ್ಟಾಗುತ್ತೆ ಆಮೇಲೆ ಟೈಮ್ಸ್ ಎಷ್ಟು ಟೈಮ್ ಎಷ್ಟು ಹಿಡಿಯುತ್ತೆ ಅನ್ನೋದೆಲ್ಲ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತಾ ಹೋಗುತ್ತೆ ಮುಂದೆ ಮುಂದೆ ಸೊ ಅದಾದರೆ ನಿಮಗೆ ಏನಂದ್ರೆ ಮೇನ್ ಡಿಸೈನ್ ನೋಡಿದ ತಕ್ಷಣ ಈ ಡಿಸೈನ್ ಇಲ್ಲಿದೆ ಅಂತ ನಮ್ಗೆ ಗೊತ್ತಾಗ್ಬೇಕು ಸೊ ನಮ್ಗೆ ಕ್ಲಿಯರ್ ಆಗಿ ಇರಬೇಕು ಸುಮ್ಮನೆ ಎಲ್ಲೋ ಡಿಸೈನ್ ಇರುತ್ತೆ ಎಲ್ಲೋ ಹುಡ್ಕೊಂಡ್ ಇರಬಾರ್ದು ಸೊ ಒಂದರಿಂದ ಸೀರೆ ಎಲ್ಲರಿಗೂ ಸಾವಿರವರ್ಗೂ ಇದ್ದಾ ನೈನ್ ಸಿಕ್ಸ್ಟಿ ಏಯ್ಟು ನೈನ್ ಏಯ್ಟಿ ಸೊ ಇದರ ನಂಬರ್ಗಳು ಸೆಲೆಕ್ಟ್ ಮಾಡಿದಾಗ ಸೊ ನಮ್ಗೆ ನಂಬರ್ ಫೋಟೋ ನೋಡಿದ ತಕ್ಷಣ ಈ ಡಿಸೈನ್ ಅಂತ ನಾವು ಆರಾಮಾಗಿ ಓಪನ್ ಮಾಡ್ಕೊಳ್ಳೋಕ್ಕೆ ತುಂಬ ಈಸಿ ಇರುತ್ತೆ ಸೊ ಇದು ತುಂಬಾ ಮೇನು ಇದು ನಾವು ವರ್ಕ್ ಮಾಡಬೇಕಾದ್ರೆ ಇದು ತುಂಬಾ ಇಂಪಾರ್ಟೆಂಟ್ ನಮಗೆ ಮೇನ್ ನಾವು ಡಿಸೈನ್ಸ್ನ ಕನ್ಫ್ಯೂಸ್ ಮಾಡ್ಕೊಳ್ಬಾರ್ದು ಡಿಸೈನ್ ಹಾಕಬೇಕಾದ್ರೆ ಸೊ ಮೇನ್ ನಮಗೆ ಫ್ರೀ ಇರಬೇಕು ಮೈಂಡು ಯಾಕಂದರೆ ನಾವೆಲ್ಲ ಇವೆಲ್ಲ ವರ್ಕ್ ಮಾಡಿದ್ದೀವಿ ಸೊ ಹಾಗಾಗಿ ಆಮೇಲೆ ಸುಮಾರು ಜನ ಉಷಾ ಮಿಷಿನ್ಸ್ ಡಿಸೈನ್ಸ್ ಕೇಳಿ ಫೋನ್ ಮಾಡಿ ಸೊ ಸುಮಾರು ಜನಕ್ಕೆ ನಾನು ಹೇಳಿದ್ದೆ ಕೂಡ ಏನು ಬರುತ್ತೆ ನಾನು ಬಂದ ಮೇಲೆ ಹೇಳ್ತೀನಿ ಅಂತ ಕೂಡ ಹೇಳಿದೆ ಸೊ ಇವಾಗ ಎಲ್ಲರಿಗೂ ಹೇಳ್ತಾ ಇದ್ದೀನಿ ನಿಮ್ಗೆ ಏನಾದರೂ ಉಷಾ ಮಿಷಿನ್ಸ್ ಡಿಸೈನ್ಸ್ ಬೇಕು ಅಂದ್ರೆ ಹೊಸ ಹೊಸ ಡಿಸೈನ್ಸ್ ಪರ್ಚೇಸ್ ಮಾಡ್ಕೊಳ್ಳಿ ಟೋಟಲ್ ಸಾವಿರ ಡಿಸೈನ್ಸ್ ಇರುತ್ತೆ ನಿಮಗೆ ಸಾವಿರ ಡಿಸೈನ್ಸ್ಗೆ ಮೂರುವರೆ ಸಾವಿರ ಆಗುತ್ತೆ ಇನ್ನು ಮೂರುವರೆ ಸಾವಿರ ಬಂದ್ಬಿಟ್ಟು ಏನಕ್ಕೆ ನಿಮಗೆ ಡಿಸೈನ್ ಒಂದು ಸಾವಿರ ಡಿಸೈನ್ಸ್ಗೆ ಮೂರು ರೂಪಾಯಿ ಅಷ್ಟೇ ಬೀಳೋದು ಒಂದು ಡಿಸೈನ್ ಗೆ ಓಕೆನಾ ನೀವು ಅಲ್ಲಿ ಎಲ್ಲೇ ಪರ್ಚೇಸ್ ಮಾಡಿದ್ರು ಕೂಡ ಅರವತ್ತು ರೂಪಾಯಿ ಐವತ್ತು ರೂಪಾಯಿ ಮಿನಿಮಮ್ ನಾವೇ ಓನ್ ಆಗಿ ರೂಪಾಯಿ ಡಿಸೈನ್ ನಾವು ಪರ್ಚೇಸ್ ಮಾಡಿದೀವಿ ಕೆಲವೊಬ್ರು ಡಿಸೈನ್ ತಗೊಂಬಂದು ತೋರಿಸ್ತಾರೆ ಸೊ ಅದು ನಮ್ಗೆ ಆಪಲ್ ಸಿಗುತ್ತೆ ಕೆಲವ್ರು ಬೇರೆ ಕಡೆ ಸಿಗುತ್ತೆ ಫಿಫ್ಟಿ ಫಿಫ್ಟಿ ಅಂತ ಹೇಳ್ಬಿಟ್ಟು ಫಿಫ್ಟಿ ಮತ್ತೆ ಆಪಲ್ ಸಿಕ್ಸ್ಟಿ ರುಪೀಸ್ ನಾ ಪರ್ಚೇಸ್ ಮಾಡಿದೀನಿ ಸಿಕ್ಸ್ಟಿ ರುಪೀಸ್ ಎಲ್ಲಿದೆ ಜಸ್ಟ್ ತ್ರೀ ರುಪೀಸ್ ಎಲ್ಲಿದೆ ಅಲ್ವಾ ನಿಮ್ಗೆ ಉಷಾ ಮಿಸ್ಸಿನ್ ಡಿಸೈನ್ಸ್ ತಿಗೋದು ತುಂಬಾನೇ ಕಷ್ಟ ಈ ತರ ನೀವು ಬೇಕಾದ್ರೆ ಇಲ್ಲಿ ಒಂದು ಒಂದು ಡಿಸೈನ್ ತ್ರೀ ರುಪೀಸ್ ಬೀಳುತ್ತೆ ಸೊ ಅವರ ಡಿಸೈನ್ಸ್ ಮೂರ್ ಸಾವಿರ ನಿನ್ನೆ ನಿಮ್ಗೆ ಬಂದ್ಬಿಟ್ಟು ಪೆನ್ ಡ್ರೈವ್ ಎಲ್ಲ ನಾವು ಕೊರಿಯರ್ ಮಾಡ್ತೀವಿ ನಿಮ್ಗೆ ಈಗ ತುಂಬಾ ದೂರ ಊರಲ್ಲೇ ಬಂದು ಪರ್ಚೇಸ್ ಮಾಡೋಕಾಗಲ್ಲ ನಿಮ್ಗೆ ಒಂದು ಪೆನ್ ಡ್ರೈವ್ ಸಮೇತ ನಿಮ್ಗೆ ನೀಟಾಗಿ ಡಿಸೈನ್ ಹಾಕಿ ಫೋಟೋಸ್ನ ಕೂಡ ಪೆನ್ ಡ್ರೈವಲ್ಲಿ ಹಾಕಿಬಿಟ್ಟು ನಿಮಗೆ ಕೊರಿಯರ್ ಮಾಡ್ತೀವಿ ಓಕೆ ನಾನ್ ನಿಮ್ಗೆ ಕೊರಿಯರ್ ಚಾರ್ಜ್ ಎಲ್ಲ ಏನು ಇರಲ್ಲ ನಿಮ್ಗೆ ಮೂರುವರೆ ಸಾವಿರ ಫುಲ್ಲು ಸೆಟ್ ನಾ ನಿಮ್ಗೆ ಹೇಳ್ತಾ ಇರೋದು ಎಲ್ಲಿಂದ ಎಷ್ಟು ದೂರ ಬೇಕಾದರೂ ಇರಲಿ ನಿಮಗೆ ಶಿಪ್ಪಿಂಗು ಎಲ್ಲ ನಿಮಗೆ ಟೋಟಲ್ ಟೋಟಲ್ ಬಂದ್ಬಿಟ್ಟು ಮೂರುವರೆ ಸಾವಿರ ಓಕೆನಾ ಸೊ ಇದು ನಿಮಗೆ ನಾನು ಹೇಳ್ತಾ ಇರೋದು ಸುಮಾರು ಜನ ಉಷಾ ಮಿಷಿನ್ ಇದನ್ನು ಕೇಳಿದ್ದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸೊ ಈಸಿಯಾಗಿ ನೀವು ಪರ್ಚೇಸ್ ಮಾಡ್ಕೊಳ್ಳಿ ತುಂಬಾ ಬೆಸ್ಟ್ ಇದೆ ಫೋರ್ ಫಿಫ್ಟಿಗೂ ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಬೋದು ನೀಟಾಗಿ ಸೆಟ್ ಮಾಡ್ಕೊಳ್ಳೋಕೆ ಬರಬೇಕು ಯಾಕಂದ್ರೆ ಸುಮ್ಮ ಸುಮ್ಮನೆ ಬರೋದಲ್ಲ ಕ್ಲಿಯರ್ ಆಗಿ ಸೆಟ್ ಮಾಡ್ಕೊಳ್ಳೋಕೆ ಬರಬೇಕು ಉಷಾ ಮಿಷಿನಲ್ಲಿ ಸೊ ಹಂಗಿದ್ರೆ ಆರಾಮಾಗಿ ಪರ್ಚೇಸ್ನ ಮಾಡ್ಕೊಳ್ಳಿ ಕಂಪ್ಯೂಟರ್ ಸೆಟ್ ಮಾಡ್ಕೊಳ್ಳೋರು ಬರೋ ಇನ್ನೂ ತುಂಬಾ ಇದಿದೆ ಇದೆ ಸೊ ಸುಮಾರು ಜನ ಇವಾಗ ಹೇಳ್ತಾ ಇದೀನಿ ಸಲ ಕ್ಲಿಯರ್ ನಿಮ್ಗೆ ಮೂರುವ ಬೀಳುತ್ತೆ ಫುಲ್ ಸೆಟ್ ಸಿಂಗಲ್ ಸಿಂಗಲ್ ಡಿಸೈನ್ಸ್ ಕೊಡೋದಿಲ್ಲ ಫುಲ್ ಸೆಟ್ ಅಲ್ಲಿ ತಗೊಳ್ಬೇಕಾಗುತ್ತೆ ನೀವು ಒಂದು ಡಿಸೈನ್ ಬಂದ್ಬಿಟ್ಟು ತ್ರೀ ರುಪೀಸ್ ಬೀಳುತ್ತೆ ಹಾಗೆ ನಿಮಗೆ ಪೆನ್ ಡ್ರೈವ್ ಕೂಡ ನಿಮಗೆ ಪೆನ್ ಡ್ರೈವ್ ಅಲ್ಲಿ ನಾವು ನಿಮಗೆ ಎಲ್ಲ ಕೊರಿಯರ್ ಮಾಡ್ಲಿಕ್ಕೆ ಫುಲ್ ಟೋಟಲ್ ಚಾರ್ಜ್ ಬಂದ್ಬಿಟ್ಟು ನಿಮಗೆ ಬೀಳುತ್ತೆ ಓಕೆ ನಾನು ನಿಮಗೆ ಡಿಸೈನ್ಸ್ ಬಂದ್ಬಿಟ್ಟು ಒಂದು ಡಿಸೈನ್ ತ್ರೀ ರುಪೀಸ್ ಅಂದರೆ ನೂರು ಸಾವಿರ ಡಿಸೈನ್ಸ್ಗೆ ಮೂರು ಸಾವಿರ ಆಯಿತು ಓಕೆನಾ ಡಿಸೈನ್ಸ್ ಮೂರು ಸಾವಿರ ಇನ್ನು ನಿಮಗೆ ಪೆನ್ ಡ್ರೈವ್ ಬಂದ್ಬಿಟ್ಟು ಐನೂರು ರೂಪಾಯಿ ತುಂಬ ಚೆನ್ನಾಗಿರೋ ಪೆನ್ ಡ್ರೈವ್ ಯಾಕಂದರೆ ನಿಮಗೆ ಲೋಕಲಲ್ಲಿ ಇನ್ನೂರು ಮುನ್ನೂರು ಸಿಗೋ ನಿಮ್ಗೆ ವರ್ಕ್ ಆಗಲ್ಲ ಜಾಸ್ತಿ ವೈರಸ್ ಇರುತ್ತೆ ಸೊ ತುಂಬ ಚೆನ್ನಾಗಿರೋ ಡಿಸೈನ್ ತುಂಬ ಚೆನ್ನಾಗಿರೋ ಪೆನ್ ಡ್ರೈವ್ ಅಂದರೆ ಐನೂರು ರೂಪಾಯಿ ತೊಡ್ರೆ ಆಗುತ್ತೆ ಇನ್ನು ನಿಮಗೆ ಕೊರಿಯರ್ ಮಾಡ್ತೀವಿ ನಾವು ಸೊ ಟೋಟಲ್ ಪ್ಯಾಕೇಜ್ ನಿಮಗೆ ಮೂರುವರೆ ಸಾವಿರ ರೂಪಾಯಿಗೆ ನಿಮಗೆ ಸಿಗ್ತಾಯಿದೆ ಉಷಾ ಮೆಷಿನ್ಸ್ ಡಿಸೈನ್ ಓಕೆನಾ ಸೊ ನಿಮ್ಗೆ ಇಷ್ಟ ಆಗಿದ್ರೆ ಪರ್ಚೇಸ್ನ ಮಾಡ್ಕೊಳ್ಳಿ ತುಂಬ ಜನ ಕೇಳ್ತಾ ಇದ್ರಿ ತುಂಬ ಈಗ ಡಿಸೈನ್ಸ್ ಅಂದಮೇಲೆ ನಮ್ಗೆ ಡಿಸೈನ್ಸ್ ಇರಬೇಕು ವರ್ಕ್ ಮಾಡಲಿಕ್ಕೆ ಸುಮ್ಮನೆ ಯಾವ್ದೋ ಡಿಸೈನ್ಸ್ ತಗೊಂಡ್ಬಂದು ಹಾಕೊಳ್ಳೋದಲ್ಲ ನಾನು ತೋರಿಸಲ್ವಾ ಎಷ್ಟು ಚೆನ್ನಾಗಿರೋ ಡಿಸೈನ್ಸ್ ಇದಾವಲ್ವಾ ಸೊ ನಿಮ್ಗೆ ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ ಇನ್ನ ಡಿಸೈನ್ಸ್ ಬೇಕು ಅಂತ ಅಂದ್ರೆ ನಾನು ನಿಮಗೆ ಪಿ ಡಿ ಎಫ್ ಬೇಕಾದ್ರೆ ವಾಟ್ಸ್ಆಪಲ್ಲಿ ಸೆಂಡ್ ಮಾಡ್ತೀನಿ ನೀವು ನಂಬರ್ ನ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ ಈ ನಂಬರ್ಗೆ ನೀವು ಫೋನ್ ಮಾಡಿ ನಿಮ್ಗೆ ಬೇಕು ಅಂದ್ರೆ ನಮ್ಮ ಹತ್ರ ಪಿ ಡಿ ಎಫ್ ಇರುತ್ತೆ ನಿಮಗೆ ಪಿ ಡಿ ಎಫ್ ನಾನು ನಿಮ್ಗೆ ಕಳಿಸ್ತೀನಿ ನೀವು ಬೇಕಾದ್ರೆ ಫೋಟೋ ನೋಡ್ಕೊಂಡು ನೀವು ಪರ್ಚೇಸ್ ಮಾಡ್ಕೊಳ್ಳಿ ಏನು ತೊಂದರೆ ಇಲ್ಲ ಅಲ್ಲಿ ಕಳಿಸ್ತೀನಿ ನಾನು ನಿಮಗೆ ನಿಮಗೆ ಇದರಲ್ಲೂ ನಾ ಪೆನ್ ಡ್ರೈವಲ್ಲೂ ನಿಮಗೆ ವಾಟ್ಸ್ಆಪ್ ಅಂದ್ರೆ ಪೆನ್ ಡ್ರೈವಲ್ಲೂ ಕೂಡ ನಿಮಗೆ ಫೋಟೋನ ಹಾಕಿರ್ತೀವಿ ಅಲ್ಲೂ ಬೇಕಾದ್ರೆ ಕಳಿಸಿರ್ತೀವಿ ನೀವು ಬೇಕಾದ್ರೆ ಸೇವ್ ಮಾಡ್ಕೊಂಡು ಕಸ್ಟಮರ್ ತೋರಿಸ್ಕೊಳ್ತೀವಿ ಈಸಿ ಆಗುತ್ತೆ ಇದು ಬೆಸ್ಟ್ ಆರಾಮಾಗಿ ನೀವು ಪರ್ಚೇಸ್ ಮಾಡ್ಕೊಂಡು ಹೊಸ ಹೊಸ ಡಿಸೈನ್ಸ್ ಹಾಕಿ ಸೊ ಉಷಾ ಮಿಷಿನ್ಗೆ ಗೆ ತುಂಬಾ ಕಮ್ಮಿ ಡಿಸೈನ್ಸ್ ಸಿಗೋದು ಸೊ ಸಿಕ್ಕಿದೆ ಪರ್ಚೇಸ್ ಮಾಡ್ಕೊಳ್ಳಿ ಸೊ ಇನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್ ಬಾಯ್